ನಾನು ಕೋಲಾರ ಪೊಲೀಸ್ ಅಂತ ಪೊಲೀಸರ ಹೆಸರನ್ನ ಹೇಳಿಕೊಂಡು ಧಮಕಿ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ ಆರೋಪಿಯನ್ನ ಮಾಲೂರು ಪೊಲೀಸರು ಬಂಧಿಸಿದ್ದಾರೆ. ಎಸ್, ಹರೀಶ್ ಎನ್ನುವರು ಮಾಲೂರು ಪೊಲೀಸ್ ಠಾಣೆಗೆ ಹೋಗಿ ಒಂದು ದೂರನ್ನ ನೀಡ್ತಾರೆ. ಸೊ ಅದರ ಪ್ರಕಾರ ಅವರು ಬಜಾಜ್ ಫೈನಾನ್ಸಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಸಾಲವನ್ನು ಪಡೆದುಕೊಂಡಿದ್ದು ಕಂತುಗಳ ಪ್ರಕಾರ ಕಟ್ಟಿಕೊಂಡು ಬಂದಿರ್ತಾರೆ. ಆದರೆ ಒಂದು ದಿನ ಅವರಿಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬರುತ್ತೆ. ಸೊ ಅದರಲ್ಲಿ ನಾನು ಕೋಲಾರ ಪೊಲೀಸ್, ನೀನು ಸಾಲವನ್ನು ತೆಗೆದುಕೊಂಡು ಕಟ್ಟಿಲ್ಲ, ಹಾಗಾಗಿ ನಿನ್ನ ಚೆಕ್ ಬೌನ್ಸ್ ಆಗಿದೆ ಅಂತ ಹೇಳ್ತಾರೆ. ಆದರೆ ಹರೀಶ್ ಅವರು ನಾನು ಲಾಯರ್ ಹತ್ರ ಮಾತಾಡಿದ್ದೇನೆ, ಆದಷ್ಟು ಬೇಗ ನಾನು ಸಾಲವನ್ನು ಮರುಪಾವತಿ ಮಾಡ್ತೇನೆ ಅಂತ ಹೇಳ್ತಾನೆ. ಆದರೂ ಕೂಡ ಆ ಪೊಲೀಸ್ ಹೆಸರಲ್ಲಿ ಮಾತಾಡ್ತಾ ಇದ್ದಂತಹ ವ್ಯಕ್ತಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿದ್ದು ಅಲ್ಲದೆ ಕಿರುಕುಳವನ್ನು ನೀಡಿದ್ದಾನೆ. ಹಲವಾರು ನಂಬರ್ಗಳಿಂದ ಫೋನ್ ಮಾಡಿ ಟಾರ್ಚರ್ ನೀಡಿದ್ದಾರೆ ಅಂತ ಅವರು ಮಾಲೂರು ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಫೈಲ್ ಮಾಡ್ತಾರೆ. ಅದರ ಜೊತೆಗೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ಕೂಡ ಕೇಳ್ತಾರೆ. ಸೊ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸ್ ಇಲಾಖೆ ಎಸ್ ಪಿ ನಿಖಿಲ್ ರವರ ಮಾರ್ಗದರ್ಶನದಲ್ಲಿ ತಲೆಮರೆಸಿಕೊಂಡಿದ್ದ ಬಜಾಜ್ ಫೈನಾನ್ಸ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಪವನ್ ಎಂಬಾತನನ್ನ ಬಂಧಿಸಿ ಕಾನೂನು ಕ್ರಮವನ್ನ ಕೈಗೊಂಡಿದ್ದಾರೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಯೂಟ್ಯೂಬ್, ಫೇಸ್ಬುಕ್.